ನನ್ನ ಹೆಸರು ಶರಣಮ್ಮ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಂಬರ್ ಟೆನ್ ಮುದ್ದಾಪುರ. ಇಂದಿನ ದಿನದಂದು ನಾವು ನಮ್ಮ ಶಾಲೆಯಲ್ಲಿ ಪ್ರಯೋಗವನ್ನು ಮಾಡುತ್ತಿದ್ದೇವೆ. ಪ್ರಯೋಗದ ಹೆಸರು ಸರಳ ವಿದ್ಯುತ್ ಮಂಡಲ. ಬೇಕಾಗುವ ಸಾಮಗ್ರಿಗಳು: torch bulb, one point five volt battery, nine volt battery. ವಿಧಾನ: ಒನ್ ಪಾಯಿಂಟ್ ಫೈವ್ ವೋಲ್ಟ್ ಬ್ಯಾಟರಿಯ ಧನಾತ್ಮಕ ಮತ್ತು ಋಣಾತ್ಮಕ ತುದಿಗಳನ್ನು ಗುರು ಗುರುತಿಸಿ. ಧನಾತ್ಮಕ ತುದಿ ತುದಿಗಳು ಪ್ಲಸ್ ಚಿಹ್ನೆಯಿಂದ, ಋಣಾತ್ಮಕ ತುದಿಗಳು ಮೈನಸ್ ಚಿಹ್ನೆಯಿಂದ ಸೂಚಿಸಲಾಗುತ್ತದೆ. ಟಾರ್ಚ್ ಬಲ್ಬ್ನ ಧನಾತ್ಮಕ ಮತ್ತು ಋಣಾತ್ಮಕ ತುದಿಗಳನ್ನು ಗುರುತಿಸಿ. ಆವಾಹಕ ಹೊದಿಕೆ ಹೊಂದಿರುವ ತಂತಿಯನ್ನು ತುದಿಯನ್ನು ಆವಾಹಕ ಆವಾಹಕವನ್ನು ಕ ಕೆರೆದು ತೆಗೆಯಿರಿ. ಇದರಿಂದ ಒಳಗಿಂದ ತಂತಿ ಬರುತ್ತದೆ ತಂತಿ ಕಂಡುಬರುತ್ತದೆ. ಅಗತ್ಯವಿದ್ದರೆ ಕಟ್ಟರೆ ಅಥವಾ ಕತ್ತರಿ ಉಪಯೋಗಿಸಿ. ಟಾರ್ಚ್ ಬಲ್ಬ್ ಬೆಳಗುತ್ತದೆ. ನೈನ್ ವಿ ಬ್ಯಾಟರಿಯನ್ನು ಟಾರ್ಚ್ ಬಲ್ಬಿಗೆ ಜೋಡಿಸಿದಾಗ ಪ್ರಕಾಶಮಾನದಂತೆ ಬೆಳಗುತ್ತದೆ. ಇದು ಸರಳ ಮಂಡಲ ವಿದ್ಯುತ್ ಮಂಡಲ. ನೈನ್ ವಿ ಬ್ಯಾಟರಿಯನ್ನು ಬಜರ್ಗೆ ಜೋಡಿಸಿದಾಗ ಬಜರ್ ಶಬ್ದ ಶುರು ಮಾಡುತ್ತದೆ. ಇದು ಸರಳ ವಿದ್ಯುತ್ ಮಂಡಲ. ನೀವು ಈ ಥರ ಮನೆಯಲ್ಲಿ ಟ್ರೈ ಮಾಡಿ ಅಂತ ಈ ಪ್ರಯೋಗವನ್ನು ಮುಗಿಸುತ್ತಿದ್ದೇನೆ. ಧನ್ಯವಾದಗಳು.